Friends, L T pin binding ಹಾಕೋದು ನಿಮಗೆ ತೋರಿಸ್ತಾ ಇದ್ದೀನಿ. ವೈರ್ ತಗೊಳ್ರಿ, ವೈರ್ ತೊಗೊಂಬಿಟ್ಟು ನೋಡಿ ಹಿಂಗೆ ಕ್ರಾಸಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ರೌಂಡ್ ತಗೊಳ್ಳಿ, ಓಕೆನಾ? ಈ ವೈರ್ ನೋಡಿ, ಒಂದು ರೌಂಡ್ ಬರುತ್ತೆ. ಒಂದು ರೌಂಡ್ ಪಿನ್ ಸುತ್ತ ಒಂದು ರೌಂಡ್ ಬಂದು ಆಮೇಲೆ ಇಲ್ಲಿಗೆ ಹೊಡಿಬೇಕು. ಓಕೆ, ಇದು ಒಂಥರ ಪಿನ್ ಬೈಂಡಿಂಗ್ ಅದೇ, ಮತ್ತೊಂಥರ ತೋರಿಸ್ತೀನಿ ನಾನು ನಿಮಗೆ ಸ್ವಲ್ಪ ಹೊತ್ತು. ನೋಡಿ, ಈ ಥರ ಕ್ರಾಸ್ ಬರಬೇಕು ನೀವು ಪಿನ್ ಬೈಂಡಿಂಗ್ ಹಾಕಿದಾಗ. ಇವಾಗ ಲಾಕ್ ಕರೆಕ್ಟಾಗಿ ಆಗಿರುತ್ತೆ ವೈರ್. ಹ್ಞೂ ಈ ಥರ ಲಾಕ್ ಬರಬೇಕು ನೋಡಿ ಫ್ರೆಂಡ್ಸ್, ಈ ಥರ ಕೂರುತ್ತೆ, ಯಾವುದೇ ಕಾರಣಕ್ಕೂ ಅಲ್ಲಾಡಲ್ಲ ವೈರ್, ಓಕೆನಾ?